ಇನ್ನೇನು ವಾಣಿ, ನಮ್ಮ ನೇತ್ರಕ್ನೆಲ್ಲ ಚೆನ್ನಾಗವ್ರಾ? ಎಲ್ಲಿ ನಿಮ್ಮ ಅಜ್ಜಿ ರತ್ನಮ್ಮನ ಅವರ ಎಲ್ಲ ಊರೊಳಗವ್ರೆ. ರಮೇಶ್ನು ಚೆನ್ನಾಗವನಾ ವಾಣಿ? ಹ್ಞೂ ಚೆನ್ನಾಗವನೆ. ಇವಾಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ನೀನು? ಇಲ್ಲ ಇಲ್ಲ, ಓದ್ತಾ ಇಲ್ಲ, ಮಗು ನೋಡ್ಕೊಳೋದೇ ಸರತೈತೆ. ಅಯ್ಯೋ, ನಿಮ್ಗೇನು ಬಿಡಮ್ಮ, ದಂಡಿಯಾಗಿರೋರು ಏನು ನಮ್ಮಂಗೇನು ಇಲ್ದೋರ ನೀವು? ಮದುವೆ ಯಾವಾಗಾಯ್ತು ಕೀರ್ತಿ? ಮದುವೆನಾ? ಆಯಿತು, 1.5 ವರ್ಷ. ಮಗುಗೆ ಎಷ್ಟು ತಿಂಗಳು ಇವಾಗ? 5 ತಿಂಗಳು. ಇದೇನು ಇಷ್ಟೇ ಎಷ್ಟಪ್ಪ ಅದೇ? ಏನು ಹೆಸ್ರಿಕ್ಕಿದ್ದೀರಿ? ಅಭಯ್ ಅಂತ. ಹ್ಞೂ, ಅಭಯ ಅಂತನಾ? ಹ್ಞೂ ಸರಿ. ನೀನೇನು ಏನು ಸಿಹಿ ಸುದ್ದಿ ಇಲ್ಲ ವಾಣಿ? ಅಯ್ಯೋ, ನಮ್ಗೇನು ಅರ್ಜೆಂಟ್ ಬಿಡಿ, ನಿಧಾನವಾಗಿ ಮಾಡ್ಕೊಂಡ್ರೆ ಆಯ್ತು. ಹ್ಞೂ, ನಿದ್ದೆ ಹೋಗ್ಬಿಟ್ನಾ? ಹ್ಞೂ, ನಿದ್ದೆ ಹೋಗ್ಬಿಟ್ಟ.
ಕೀರ್ತಿ.
ಹಾಂ ರಾಮು, ಬಾ ರಾಮು.
ಹೋಗಿ ಏನು ವಾಣಿ, ಒಂದೇ ಏರಿಯಾದಲ್ಲಿ ಇದ್ರೆ ನಮ್ಮ ಮನೆ ಹತ್ರಕ್ಕೆ ಬರಲ್ಲ ನೀನು? ಮೊನ್ನೆ ಅವತ್ತೊಂದು ದಿವಸ ಸಿಕ್ತೆ, ಬಾ ಮನೆ ಹತ್ರ ಅಂದ್ರೆ ಬರಲೇ ಇಲ್ಲ. ಇವಾಗ ಬಂದಿದ್ಯಾ?
ಹ್ಞೂ, ಇವಾಗ ಮನೆಗೆ ಫ್ರೀಯಾಗಿ ಕುತ್ಕೊಂಡಿದ್ನಲ್ಲ, ಹಂಗೆ ಗ್ಯಾಪ್ಕೊ ಬಂತು, ಅದಕ್ಕೆ ಬಂದೆ ರಾಮಣ್ಣ. ಚೆನ್ನಾಗಿದ್ದೀನಿ ರಾಮಣ್ಣ?
ಹ್ಞೂ ಚೆನ್ನಾಗಿದ್ದೀನಿ ವಾಣಿ. ಓ, ನಿದ್ದೆ ಮಾಡ್ಬಿಟ್ನಾ?
ಹ್ಞೂ ರಾಮು, ನಿದ್ದೆ ಮಾಡ್ದ.
ಸರಿ ಹೋಗು, ಮಲಗ್ಸೋಗು.
ಕೀರ್ತಿಗೆ ಏನಾದ್ರು ಕಾಫಿ ಏನಾದ್ರು ಮಾಡ್ಕೊಡ್ತೀನಿ, ಇವನ್ನ ನಿನ್ನ ಮಲಗಿಸ್ಬಿಟ್ಟು ಬಾ ರಾಮು.
ಹ್ಞೂ ಸರಿ ಕೊಡು.
ಕಾಫಿ ಗೀಫಿ ಏನು ಬೇಡ, ಇವಾಗೆ ಬಿಸಿ ಬಿಸಿ ಊಟ ಮಾಡ್ಕೊಂಡ್ ಬಂದಿದ್ದೆ, ನಂಗೇನು ಬೇಡ, ನೀನು ಮಗುನ ಮಲಗ್ಸೋಗು.
ಹೋಗು ಕೀರ್ತಿ, ಮಲಗ್ಸೋಗು ಮಗುನ. ಏನು ವಾಣಿ ಸಮಾಚಾರ? ಹಾಂ, ದೂರ ಬಂದ್ಬಿಟ್ಟಿದ್ಯಾ?
ಅಲ್ಲ ರಾಮಣ್ಣ, ನೀನು ಕಾರುಣ್ಯನ ಮದುವೆ ಆಗ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಿದ್ದು, ಇವಳನ್ನ ಮದುವೆ ಮಾಡ್ಕೊಂಬಿಟ್ಟಿದ್ಯಾ?
ಯಾರ ಹಣೆ ಒಳಗೆ ಏನು ಬರ್ದೈತೋ ಯಾರು ಗೊತ್ತು ವಾಣಿ. ಯಾವ ಟೈಮ್ಗೆ ಏನಾಗಬೇಕು ಅದೇ ಆಗ್ಬೇಕಲ್ವಾ?
ಹಂಗಾದ್ರೆ ನೀನು ಮದುವೆ ಆಗ್ಬಿಟ್ಟಿದ್ಯಾ? ಹಂಗಾದ್ರೆ ಮದುವೆ ಆಗೋಯ್ತು ನಿನಗೆ.
ನಿನ್ನ ಮನ್ಸಿಗೆ ಏನು ಅನಿಸ್ತೈತೆ?
ನನ್ನ ಮನ್ಸಿಗೇನೋ ನೀನು ಮದುವೆ ಮಾಡ್ಕೊಂಡಿದ್ಯಾ, ಆ ಮಗು ನಿಂದೆ ಅನಿಸ್ತೈತೆ.
ನಿನ್ನ ಮನ್ಸಿಗೆ ಏನು ಅನ್ಸಿದ್ರೆ ಅದನ್ನೇ ಅನ್ಕೋ, ಆಯ್ತಾ?
ಅಲ್ಲ ರಾಮಣ್ಣ, ಕಾರುಣ್ಯಗೆ ಇಷ್ಟೊಂದು ಮೋಸ ಮಾಡಿದ್ಯಲ್ಲ ರಾಮಣ್ಣ. ಹಾಂ, ಹಿಂಗೆ ಹೆಂಗಾದ್ರೂ ಮನ್ಸು ಬಂತು ಕಾರುಣ್ಯನ ಬಿಡೋಕ್ಕೆ ರಾಮಣ್ಣ? ಅವಳು ನಾನು ನಿನ್ನನ್ನೇ ಮದುವೆ ಆಗೋದು ಅಂತ ಹೇಳ್ತಾ ಇದ್ಲು, ಇವಾಗ ನೋಡಿದ್ರೆ ನೀನು ಇಂಥ ಕೆಲಸ ಮಾಡಿದ್ಯಾ?
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.
ಹಾಡು ಹೇಳಿದ್ರೆ ಏನು ಅದಕ್ಕರ್ಥ ರಾಮಣ್ಣ?
<laughs> ಅದಕ್ಕೆ ನಾನು ಹೇಳಿದ್ದು, ಕೇಳಿದ್ದು ಸುಳ್ಳಾಗ್ಬೋದು, ನೋಡಿದ್ದು ಸುಳ್ಳಾಗ್ಬೋದು, ನಿಧಾನವಾಗಿ ಯೋಚಿಸಿ ನೋಡಿದಾಗ ನಿಜ ತಿಳಿತೈತೆ ಅಂತ. ಹ್ಞೂ.
ಆದರೂ ನೀನು ಮೋಸ ಮಾಡಿಬಿಟ್ಟೆ ಕಾರುಣ್ಯಗೆ.
ಹ್ಞೂ, ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಹಣೆ ಬರ ಅಲ್ಲ.
ಹ್ಞೂ ಸರಿ ರಾಮಣ್ಣ, ನಾನು ನೋಡ್ತೀನಿ, ನಮ್ಮ ಯಜಮಾನ್ರು ಬರೋ ಟೈಮ್ ಆಯಿತು.
ಸರಿನಮ್ಮ ಆಯಿತು, ನಾನು ಮಗುನೂ ಕೀರ್ತಿನ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ತೀನಿ.
ಸರಿ ಆಯಿತು. ಅಲ್ಲ, ಕೀರ್ತಿನ ಮಗುನ ಹೊರ್ಗಡೆ ಕರ್ಕೊಂಡು ಹೋಗ್ತಾನಂತೆ, ನೀನು ಬಾ ಕರ್ಕೊಂಡು ಹೋಗ್ತೀನಿ, ನೀನು ಬಾತೆ ಬರಿಲ್ಲ. ಹ್ಞೂ ಹ್ಞೂ ಬಲ ಆದನು.
<laughs> ಅಯ್ಯೋ ಒಳ್ಳೆ ಜನ.
ಅಜ್ಜಿ, ಅಂಬುಜಜ್ಜಿ, ಅಂಬುಜಜ್ಜಿ, ಏನ್ ಕಾರುಣ್ಯ? ಸಾವಿತ್ರಮ್ಮ ಇಲ್ಲಾಡು, ಯಾರು ಬಂದವ್ರೆ?
ಸರೋಜಕ್ಕನು? ಸರೋಜಕ್ಕ, ಸಾವಿತ್ರಿ ಹೆಂಗಿದೆಯೇ? ಹ್ಞೂ ಚೆನ್ನಾಗಿದ್ದೀನಿ. ಇದೇನು ಆಶ್ಚರ್ಯ, ಇನ್ನ 2-3 ತಿಂಗಳು ಆಗ್ತೈತೆ ಅಂತ ಹೇಳಿದ್ಲು, ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ? ಏನಮ್ಮ ನಂಗೂ ತಿಳಿದು. ಅವಳು ಬಾ ಅಂತಂದ್ಲು, ಬಂದು ಅವಳು ಗಾಡಿ ಮೇಲೆ ಕೂತ್ಕೊಂಡೆ, ಮನೆ ಕರ್ಕೊಂಬಂದ್ಲು.
ಲೇ ಅಂಬುಜಿ, ಸರೋಜಿ ಬಂದ್ಲು ಬಾರೇ. ಸರೋಜಿ, ಅಯ್ಯೋ ಎಷ್ಟು ತೆಗ್ದೋಗ್ಬಿಟ್ಟವಳೆ. ಅಮ್ಮ ಸಾವಿತ್ರಮ್ಮ, ಏನು ಅನ್ಕೊಂತೀರ? ಆರ್ತಿ ತಟ್ಟೆ ತಕೊಂಬ ಹೋಗಮ್ಮ, ಇಬ್ಬರಿಗೂ ಇಳಿ ತೆಗಿಯಮ್ಮ. ಅದ್ದರಿದ್ರೆಲ್ಲ ಹೊರ್ಟೋಗ್ಬಿಡ್ಲೆ. ಅದ್ಯಾಕೆ ತಿರ್ಗಾ ಮಕ್ಕ ಉಳ್ಳಿಗೆ ಮಾಡ್ಕೊಂಡಿದ್ಯಾ? ನಗ್ನಗ್ತಾ ಇರೇ. ಆಗಿದ್ದಾಯ್ತು, ಏನೋ ಮೈ ಮೇಲೆ ಒಂದು ಪೀಡೆ ಹೋಯ್ತು.
ಆಗ ಸರೋಜಿ ಬಂದ್ಲು. ಯಾಕ ನನ್ನ ಮೊಮ್ಮಗಳು ಕರ್ಕೊಂಬಂದಿದ್ದು? ನಗ್ನಗ್ತಾ ಇರೆ, ಅದ್ಯಾಕೆ ಮಕ ಹಂಗಿ ಕಂಡಿದ್ಯಾ? ಅಯ್ಯೋ ಏನ್ ನಗ್ನಗ್ತಾ ಇರೋದು, 26 ಕಂಡೀಷನ್ಗಳು ಹಾಕಿ ಆಯಮ್ಮನ್ ಕಳ್ಸ್ಕೊಟ್ಟಿರೋದು. ಹ್ಞೂ ನೀವು ಯಾವ ಟೈಮಾಗ ಬಂದು ಅರೆಸ್ಟ್ ಮಾಡ್ತೀರೋ ತಿಳಿಯಲ್ಲ, ಹಂಗೆ ಹಿಂಗೆ ಅಂತ. ವಾರಕ್ಕೊಂದು ದಿವಸ ಬಂದು ಸೈನ್ ಹಾಕ್ಬೇಕು, ಊರು ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ನಾವು ಯಾವ ಟೈಮಾಗ ಬಂದು ಬೇಕಾದ್ರೂ ಅರೆಸ್ಟ್ ಮಾಡ್ತೀರಿ. ಹ್ಞೂ ಕೋರ್ಟಿಂದ ತೀರ್ಪಾಗೋವರೆಗೂ ನೀವು ನಮ್ಮ ಕಂಡೀಷನಾಗೆ ಇರಬೇಕು ಅಂತೇಳಿ ಅದೆಷ್ಟೋ ದುಡ್ಡು ದಂಡ ಕಟ್ಸ್ಕೊಂಡು ಕಳ್ಸಿರೋದು ಷರತ್ತರ ಮೇಲೆ.
ಇಷ್ಟೇ ಮಾಡೋಳಂತೆ, ಇನ್ನು ಅದು ಮಾಡ್ತಾಳೆ. ಸುಮ್ಮನೆ ರಮ್ಮ, ಏನು ಭಯ ಪಡಬೇಡ.
ಲೇ ಕಾರುಣ್ಯ, ಅದು ಹೆಂಗೆ ಬಿಡ್ಸ್ಕೊಂಬಂದೆ? ಎವಿಡೆನ್ಸು ಇನ್ನೂ ಬೇಕು, ಎವಿಡೆನ್ಸ್ ಸರಿಯಾಗಿ ಕಲೆಕ್ಟ್ ಮಾಡಿಲ್ಲ ಸಿಂಚು, ಹಂಗಾಗಿ ಇವಾಗ ನಾನು ಬಿಡಿಸ್ಕೊಂಬರಕ್ಕೆ ಸಾಧ್ಯ ಆಯ್ತು. ಹಂಗಂದ್ರೇನೆ ಸಾಕ್ಷಿಗಳು ಮಿನಿಮಮ್ ಒಂದು 25 ಆದರೂ ಇರಬೇಕು ಚಾರ್ಜ್ ಶೀಟ್ ಅನ್ನೋದು. ಇಲ್ಲಿರೋದೇ ಒಂದು 3-4, ಹಂಗಾಗಿ ಒಂದು 25 ಆದರೂ ರೆಡಿ ಮಾಡಿ ಕೋರ್ಟ್ಗೆ ಹಾಕಬೇಕು. ಕೋರ್ಟ್ಗೆ ಹಾಕೋರ್ಗು ಸರೋಜಮ್ಮನು ಮನೆಗೆ ಆರಾಮಾಗಿರ್ತಾಳೆ. ಹೌದಾ? ಓ ಸರಿ ಸರಿ. ಅವ್ರ ಹತ್ರ ಎಷ್ಟು ಬುಕ್ಗಳವಂತೆ? ಬುಕ್ಕಲ್ಲ, ಶೀಟ್ ಶೀಟ್, ಆಳೆ ಆಳೆ. ಅದೇನು ಆಳೆನೋ ನಾಲ್ಕು ತಿಳಿದು. ಮಿನಿಮಮ್ ಒಂದು 20-25ರಿಂದ ಮೇಲೆ ಇರಬೇಕು, ಅಲ್ಲಿ ಇಲ್ಲ. ಹಂಗಾಗಿ ಇವಾಗ ರಿಲೀಫ್ ಸಿಕ್ಕೈತೆ. ಒಂದು ಸ್ವಲ್ಪ ದಿವಸ ರೆಸ್ಟ್ ಮಾಡಲಿ, ಆಮೇಲೆ ಹ್ಞೂ ಕೇಳಿಸ್ಕೊಂಡ. ಇನ್ನು ನೆಮ್ಮದಿಯಾಗಿರು ಅಂತಂದ್ರೆ ನಾನು ಹೆಂಗಿರ್ಲಿ ಹೇಳಿ ನೆಮ್ಮದಿಯಾಗಿ? ಇವಾಗ ಅವಳೇನಾದ್ರೂ ಒಂದು 25 ಆಳೆಗಳು ರೆಡಿ ಮಾಡಿ ಕೋರ್ಟ್ ಕೊಟ್ಟರೆ ತಿರ್ಗಾ ಹೋಗ್ಬೇಕು ನಾನು. Don't worry Sarojamma, ನಾನು ಇದ್ದೀನಲ್ಲ. ನೀವು ಕೇಸ್ಗೆ ಹೋಗ್ರಿ, ಮನೆಗೆ ಬನ್ನಿರಿ ಅಷ್ಟೇ. ನೀವೇನೋ ಹೋಗಿ ಇಷ್ಟು ದಿನ ಇದ್ದಂಗೆ ಪೊಲೀಸ್ ಸ್ಟೇಷನಾಗ ಇರಬೇಕಾಗಿಲ್ಲ. ಏನಮ್ಮ ನೀನು ಧೈರ್ಯ ಹೇಳ್ತೀಯ, ನಂಗೆ ಧೈರ್ಯನೇ ಬರ್ತಾ ಇಲ್ಲ, ನನಗೆ ಧೈರ್ಯನೇ ಬರ್ತಾ ಇಲ್ಲ ಕಾರುಣ್ಯ. ನಾನಿದ್ದೀನಲ್ಲ, ನನ್ನ ಮೇಲೆ ನಂಬಿಕೆ ಇಡು ನೀನು. ಸರಿ, ನಂಗೆ ಒಂದು ಸ್ವಲ್ಪ ಕೆಲಸ ಆಯ್ತು, ತಿರುಗಿ ಸಿಟಿಗೆ ಹೋಗ್ಬೇಕು ನಾನು. ಹ್ಞೂ ಸರಿ ಹೋಗು. ಲೇ ನಿಮ್ಮ ತಾತನಲ್ಲೇ, ಅದೇ ತಾತನ್ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ನಾನು. ಹ್ಞೂ ಸರಿ ಸರಿ ಹೋಗು. ಲೇ ಬಾರೆ, ಇಲ್ಲಿ ಬಾರೆ, ಆರತಿ ಮಾಡೋಣ ಬಾರೆ. ಕಾಕಿ ಕಣ್ಣು, ನಾಯಿ ಕಣ್ಣು, ಗೂಬೆ ಕಣ್ಣು, ಕತ್ತೆ ಕಣ್ಣು, ಹಾ ಎಲ್ಲಾರ ಕಣ್ಣು ಹೋಗ್ಲಿ ಬಾರೆ.
ತೆಗಿಯಮ್ಮ ತೆಗಿಯಮ್ಮ ಆರತಿ. ಸಾಯಂಕಾಲಕ್ಕೆ ಒಂದೆರಡು ಪರ್ಕೆ ಕಡ್ಡಿಗಳನ್ನ ತೆಗ್ದಾಕನ. ಮೂರು ತರಗ ಸಾಸಿವೆ, ಉಪ್ಪು, ಒಣಮೆಣ್ಸಿನ್ಕಾಯಿ ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ಒಳ್ಳೇದು. ಹಂಗೆ ದೃಷ್ಟಿ ತೆಗೆದು ಬಿಸಾಕ್ಬೇಕಮ್ಮ, ಅದು ಯಾರ ಕಣ್ಣು ಬಿತ್ತು ಅದೇನೋ. ಹ್ಞೂ ತೆಗಿಯಮ್ಮ. ನಡಿ ಬಲ್ಕಾಲಿಗೆ ಕನ್ನಡಿಗೆ ಇರ್ಲಿ ನಡಿ, ಅವಳೆಲ್ಲ ಸರಿ ಮಾಡ್ತಾಳೆ ನಡಿ. ಇಷ್ಟೇ ಮಾಡೋವಳಂತೆ ಇನ್ನು ಅಷ್ಟು ಮಾಡ್ದಿರ್ತಾಳ ನಡಿ.
ಅಮ್ಮ ಅಮ್ಮ, ಓ ಮನೆಗೆ ಇದ್ದೀನಿ. ನಾನೆಲ್ಲ ಸ್ಕೂಲ್ಗೆ ಹೋಗಿದ್ದೆ ಅನ್ಕೊಂಡು ಓದ್ತಾ ಇದ್ದೀನಿ. ನೀನೆಲ್ಲ ನಮ್ಮ ಮನೆ ಹತ್ರಕ್ಕೆ ಬರ್ತೀಯಮ್ಮ? ನೀವು ಸಾವುಕಾರ ಮಂದಿ. ಅಯ್ಯೋ ಸಾವುಕಾರ ಮಂದಿನೆಲ್ಲ ಬಡವ್ರ ಮಂದಿನೆಲ್ಲ. ರೋಜಾಕ ಸ್ತ್ರೀ ಶಕ್ತಿ ದುಡ್ಡು ಕಟ್ಟಿದ್ಲ ಮೊನ್ನೆ, ಅದಕ್ಕೆ ಕಟ್ಬಿಟ್ಟು ಹೋಗೋಣ ಅಂತ ಬನ್ನಿ. ನೋಡಿದ್ನಿ ಮನೆ ಕಡೆ. ಈ ಸ್ಕೂಲ್ ಹತ್ರಕ್ಕೆ ಹೋಗಿದ್ದೆ ಅನ್ಕೊಂಡು ಬಾಗಿಲು ಮುಂದಕ್ಕೆ ಮುಚ್ಚರೆ. ಈ ಸ್ಕೂಲ್ ಹತ್ರಕ್ಕೆ ಹೋಗಿದ್ದೆ, ನಿಂಗೆ ಏನೋ ಹೇಳ್ಬೇಕು, ಅದಕ್ಕೆ ಓಡ್ ಬಂದೆ. ಏನಮ್ಮ ಅಂತ ಸುದ್ದಿ? ಏನೇ ಏನೈತೆ? ಸಾವಿತ್ರಿ ಮಕ್ಕಳು ಬಂಗಾರದ ಮಕ್ಕಳು, ಅವ್ರು ಹಂಗೆ ಇವ್ರು ಹಿಂಗೆ, ನಿನ್ನ ಮಗಳು ಅದ್ಗೆಟ್ಟೋಗೋಳೆ ಅಂತ ಮಾತಾಡ್ತಾ ಇದ್ದೆ. ಹಾಂ, ಆ ಮಕ್ಕಳು ನೋಡಿ ಗೌರ್ಮೆಂಟ್ ಕೆಲಸ ತಗೊಂಡು ಹೆಂಗವ್ರೆ ಅಂತ. ಇವತ್ತು ನಿನ್ನ ಬಂಗಾರ ಮೊಮ್ಮಕ್ಕಳು ಬಾಳ ಹ್ಞೂ, ಮೂರು ಕಾಸು ಹರಾಜಾಗದೆ. ಅದೇನು ಹಂಗೆ ಹೇಳ್ತಾ ಇದೆಯಾ? ಏನು ರಾಮ್ನಿರೋ ಹತ್ರ ಅಲ್ಲ ವಾಣಿನಿರೋದು ಮನೆ? ಹಾಂ, ಅದಕ್ಕೆ ಅಲ್ಲ, ನೀನು ಹೇಳ್ತಾ ಇದ್ದಿದ್ದು ಸಾವಿತ್ರಿ ಮಕ್ಕಳು ಎಷ್ಟು ಒಳ್ಳೆಯವರಮ್ಮ, ಬಂಗಾರ ಮಕ್ಕಳು ಅಂತ ಮಕ್ಕಳು ಇನ್ನೊಬ್ರಿಲ್ಲ, ಮುತ್ತುಗಳು ಮುತ್ತುಗಳು. ಹಾಂ, ಅವ್ರು ನೋಡು, ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಬಸ್ ಸ್ಟಾಪಿಗೆ ಹೋಗಲ್ಲ. ನಿನ್ನ ಮಗಳು ಅದ್ಗೆಟ್ಟು ಗಂಡನ್ ಬಿಟ್ಬಿಟ್ಟು ಬಂದವಳೆ, ಹಂಗೆ ಹಿಂಗೆ ಅಂತ ಅಷ್ಟು ಮಾತಾಡ್ತಾ ಇದ್ದೆ ನನ್ನ ಮಗಳ ಸುದ್ದಿನ. ಇವತ್ತು ನೋಡ್ದ ನಿನ್ನ ಮೊಮ್ಮಗನ ರಾಮ್ನು ಎಂಥ ಕೆಲಸ ಮಾಡೋನೆ? ಹಾಂ, ಅವಳು ನೇತ್ರಿ ಇದ್ಲಲ್ಲ, ಅದೇ ಅವನು ನಮ್ಮ ರಮೇಶ್ನ, ನನ್ನ ಅಳಿನು ರಮೇಶ್ನು ನೇತ್ರಿ ಅವ್ರ ಅಕ್ಕನ ಮದುವೆ ಆಗೋಳಲ್ಲ, ಮೊದಲನೇ ಗಂಡು ಮಗಳು ಅವಳ ಹುಡುಗಿ ಚಿಕ್ಕ ಹುಡುಗಿ ಕೀರ್ತಿ ಅಂತ ಇದ್ಲಲ್ಲ. ನಾವು ದೊಡ್ಡವಳಾದ್ಮೇಲೆ ನೋಡಿಲ್ಲ ಅವಳನ್ನ, ಚಿಕ್ಕ ಹುಡುಗಿಗೆ ನೋಡಿದ್ದವಳು ಕೀರ್ತಿನಾ? ಹ್ಞೂ, ಕೀರ್ತಿ. ಆ ನೇತ್ರ ಅವಳಲ್ಲ, ಇವಳು ಎರಡನೇ ಎಂಟ್ರು, ಆ ಕೀರ್ತಿ ಅನ್ನೋಳು ದೊಡ್ಡ ಎಂಟ್ರು ಮಗಳು. ಹ್ಞೂ, ಏನಿವಾಗ ಅವಳ ಮದುವೆ ಆಗೋ ನಿನ್ನ ಮೊಮ್ಮಗನು ಮದುವೆ ಆಗಿ ಒಂದು ಗಂಡು ಮಗು. ಓ ಮುಚ್ಚಲೆ ಮುಚ್ಚೆ. ಹಾಂ, ಸಾವಿತ್ರಿನ ಕಂಡ ನಿಂಗೆ ಹೊಟ್ಟೆ ಗುರಿ, ಅವಳು ಚೆನ್ನಾಗವಳೆ ಅಂತ ಅದಕ್ಕೆ ಇಲ್ದಿದ್ದೆಲ್ಲ ಮಾತಾಡ್ತಾ ಇದೀಯ ನೀನು? ಓ, ನಾನ್ಯಾಕಮ್ಮ ಇಲ್ದಿದ್ದೆಲ್ಲ ಮಾತಾಡ್ಲಿ? ನಾನ್ಯಾಕೆ ಮಾತಾಡ್ಲಿ? ವಾಣಿ ಫೋನ್ ಮಾಡಿದ್ಲು, ಹೋಗಿದ್ಲಂತೆ ಅವಳು. ಕೀರ್ತಿ ಮಗುನ ಎತ್ಕೊಂಡು ಮನೆಗೆ ಇದ್ಲಂತೆ. ಆಮೇಲೆ ಇವಳು ನಂಗೆ ಫೋನ್ ಮಾಡಿದ್ಲು, ಫೋನು ಕೈಗೆ ಇಟ್ಕೊಂಡು ಅವಳನ್ನು ಮಾತಾಡ್ಸಿದ್ಲು, ಮಗುನು ಮಾತಾಡ್ಸಿದ್ಲು, ಮಗು ನೆಗ್ಗಿತಾಯ್ತು. ನಾನು ನನ್ನ ಕಿವ್ಯಾರ ಕೇಳಿಸ್ಕೊಂಡಿದ್ದೀನಿ, ಸುಳ್ಳು ಮಾತು ನಾನೇ ಕೇಳಲೆ? ನಿನ್ನ ಮಗಳ್ಕ ಫೋನ್ ಮಾಡಿ ಹೇಳು, ಆಯಮ್ಮನ ಮಗನ ಬಾಳು. ಹ್ಞೂ, ಮುಚ್ಚೆ ಬಾಯಿ ಸಾಕು, ಇಲ್ದಿದ್ದೆಲ್ಲ ಮಾತಾಡ್ಬೇಡ ನೀನು. ಇಲ್ದಿದ್ದೆಲ್ಲ ನಾನೇನ್ಕಮ್ಮ ಮಾತಾಡಲಿ? ದೇವ್ರನಿಗೂ ಅಮ್ಮ ನಿನ್ನ ಮೇಲೆ ಹಣ ಇಕ್ತಾ ಇದ್ದೀನಿ. ನಿನ್ನ ಮಗಳಿಗೆ ಫೋನ್ ಮಾಡಿ ಹೇಳು, ಆಯಮ್ಮನ ಮಗನ ಯಾವ ಬಾಳ್ ಬಾಳ್ತಾವನೆ ಅಂತ. ಅಲ್ಲ, ಸದ್ದಿಲ್ದಿರೋ ಮದುವೆ ಮಾಡ್ಕೊಂಬಿಟ್ಟು ಒಂದು ಮಗುನೂ ಆಗ್ಬಿಟ್ಟದಲ್ಲಮ್ಮ. ನಾನು ಮುಂಚಾಗ ಅನ್ಕೊಳೋದು ನಮ್ಮ ಅಕ್ಕನ ಮಕ್ಳು ಎಷ್ಟು ಒಳ್ಳೆಯವ್ರು ನೋಡು, ಗಂಡು ಮಕ್ಕಳು ಅಂತ. ಆ ಸರಸ್ವತಿ ಮಗಳನ್ನ ಮದುವೆ ಆಗ್ತೀನಿ ಅಂತ ತಾನೇ ಹೇಳ್ತಾ ಇದ್ದಿದ್ದ ಮನೆಯವರೆಲ್ಲರೂ ಇವನು. ಇವಾಗ ಅನ್ಯತ್ರ ಮಗಳನ್ನ ಮದುವೆ ಆಗೋನು ನೋಡು. ಹಂಗಾದ್ರೆ ಇವ್ರಿಗೆ ಯಾರಿಗೂ ತಿಳಿದು? ಯಾರಿಗೂ ತಿಳಿದು ತಿಳಿದಿದ್ರೆ ಸುಮ್ಮನೆ ಬಿಡೋರೇನಾ? ಸುಮ್ಮನೆ ಬಿಡೋರಾ? ನನಗೇನೋ ನಂಬಿಕೆ ಬರ್ತಾ ಇಲ್ಲಮ್ಮ. ನಂಬಿಕೆ ಬರಿಲ್ಲ ಅಂತಂದ್ರೆ ನಿನ್ನ ಮಗಳ್ಗೆ ಹೋಗ್ಬಿಟ್ಟು ಬಾ ಅಂತೇಳು. ನಿನ್ನ ಮಗಳ್ಗೆ ಫೋನ್ ಮಾಡಿ ಹೇಳು, ನೋಡಮ್ಮ ಹಿಂಗಂತೆ ವಾಣಿ ಹೋಗಿದ್ಲಂತೆ, ಅದು ಯಾರೋ ಹುಡುಗಿ ಅವಳಂತೆ ಅವ್ರ ಮನೆಗ ಮಗುನ ಅದಂತೆ ಅಂತ. ಇಲ್ಲ ಅವಳು ಕೇಳೋಕ್ಕಾಗಿಲ್ಲ ಅಂದ್ರೆ ನಿಮ್ಮ ಅಣ್ಣಗೆ ಫೋನ್ ಮಾಡಿ ಹೇಳು, ಏನಪ್ಪ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಮ್ಮ ವಾಣಿ ಹೇಳೋಳು, ಅವಳು ಯಾವಾಗಲೂ ರಾಮನ್ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತಾಳಮ್ಮ ಅಂತ. ಮದುವೆ ಆಗೇ ಬಿಟ್ಟು. ವಾಣಿಕಿನ್ನ 4 ವರ್ಷನ 5 ವರ್ಷನ ದೊಡ್ಡೋಳು ಇವಳು ಕೀರ್ತಿ. ಏನು ಹಿಂಗೆ ಹೇಳ್ತಾ ಇದೆಯಾ? ಅಯ್ಯ ಹೋಗಿ ನಿನ್ನ ಮಗಳ್ಕೋ ನಿಮ್ಮ ಅಣ್ಣಕ್ಕೋ ಫೋನ್ ಮಾಡೋಗು. ಇಲ್ಲ ಅವನಿಗೆ ರಾಮನ್ಗೆ ಫೋನ್ ಮಾಡ್ತೀನಿ ಇರು. ರಾಮನ್ ಫೋನ್ ಮಾಡಿಬಿಟ್ರೆ ಅವ್ನು ಬಲೆ ಹೇಳ್ಬಿಡ್ತಾನೆ ನಿಂಕ ಹಿಂಗೆ ಹಿಂಗೆ ಅಜ್ಜಿ ಅಂತ. ಅಯ್ಯ ನೀನು ಹೋಗಿ ನೀನು. ನಮ್ಮ ಅಮ್ಮನ ಊರ್ತು ಬ್ಲಾಸ್ಟ್ ಆಗ್ಬಿಟ್ಲು. ಇದೇ ಬೇಕಾಗಿದ್ದು ನಂಕ. ಆ ರಘುದ್ ನಂಬರ್ ಐತೆ ನನ್ನ ಹತ್ರ, ಒಂದು ಫೋನ್ ಮಾಡ್ತೀನಿ ತಡಿ, ಅವ್ನು ಸಿಗ್ತೀನಿ ಪಿಟಿಂಗು. ಏನು ಇಷ್ಟಾಗಲ ಜಮೀನು ಕೊಡಕ್ಕೆ ಹಾರಾಡ್ತಾಳೆ ಚೀರಾಡ್ತಾಳೆ. ಇವಾಗ ಎಂಥ ಕತೆ ಆಯ್ತು ನೋಡ್ದಾ?
ಹಲೋ, ಯಾರೋ?
ರಘುಣ್ಣ ಚೆನ್ನಾಗಿದ್ದೀಯಣ್ಣ?
ಯಾರೋ ಯಾರೋ ಗುರ್ತು ಸಿಕ್ಕಿಲ್ಲಲ್ಲಮ್ಮ, ಯಾರಮ್ಮ?
ನಾನಣ್ಣ ಸಾವಿತ್ರಮ್ಮನ ತಂಗಿ ಸುನೀತಾ.
ಓ ಓ ಹೇಳಮ್ಮ, ಹೇಳು ಹೇಳು.
ಚೆನ್ನಾಗಿದ್ದೀರಣ್ಣ?
ಹ್ಞೂ ಚೆನ್ನಾಗಿದ್ದೀರಮ್ಮ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂನಣ್ಣ ಚೆನ್ನಾಗಿದ್ದೀನಿ. ಏನೋ ಹೇಳ್ಬೇಕಂತ ಫೋನ್ ಮಾಡಿದ್ನೆ.
ಏನಮ್ಮ ಹೇಳಮ್ಮ.
ಕಾರುಣ್ಯಗೆ ಎಲ್ಲ ನಾ ಮಾತಾಯ್ತೇನಣ್ಣ?
ಇನ್ನೂ ಇಲ್ಲಮ್ಮ, ಇನ್ನೂ ಇಲ್ಲ. ನೋಡ್ತಾವ್ರೆ, ಯಾರೋ ಬಂದು ನೋಡ್ಕೊಂಡು ಹೋಗೋರೆ. ಬರ್ತಾರೆ ಅವರು ನಾಳೆ ಯಾವಾಗನ ಬರ್ತಾರೆ, ತಿರ್ಗಾ ಹುಡುಗನ ಕರ್ಕೊಂಡು ಬರ್ತಾರೆ.
ರಾಮಕ್ಕೆಲ್ಲಣ್ಣ ಕೊಟ್ಗಿಟ್ಟೇನು?
ಇಲ್ಲ ಇಲ್ಲ ಕೊಡಲ್ಲ. ಯಾಕಮ್ಮ ಹಂಗೆ ಹೇಳ್ತಾ ಇದೀಯಾ? ನಿಮ್ಮ ಅಕ್ಕನ ಮಗನಲ್ಲ?
ಅಯ್ಯೋ ಅವನು ಬೆಂಗಳೂರಾಗ ಆವಾಗ ಮದುವೆ ಆಗಿ ಒಂದು ಗಂಡು ಮಗು ಆಗೋದು ಹೋಗು. ಹ್ಞೂ ಆರಾಮಾಗೆ ಬೆಂಗಳೂರಾಗಿರೋ ಮನೆಗ ಅವರೇ ಎಂಟು ಗಂಡವ್ರಿಬ್ರು.
ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ನಿಜನೇ ಹೇಳ್ತಾ ಇದ್ದೀನಣ್ಣ, ಸುಳ್ಳು ಹೇಳ್ತಾ ಇಲ್ಲ ನಾನು, ಇರೋ ವಿಷಯನೇ.
ಯಾರಮ್ಮ ಹೇಳಿದ್ದು?
ನನ್ನ ಮಗಳು ವಾಣಿ ರಾಮು ಒಂದೇ ಹತ್ರಲ್ಲ ಅಣ್ಣ ಇರೋದು, ಒಂದೇ ಹತ್ರನೇ ಇರೋದು. ಅವಳೇ ಫೋನ್ ಮಾಡಿ ಹೇಳಿದ್ಲು ರಾಮು ಅಣ್ಣ ಮದುವೆ ಮಾಡ್ಕೊಂಡವನೆ ಅಂತ.
ನನ್ನ ಮಗಳನ್ನ ರಾಮು ಕೊಡೋಕೆ ನಂಗೆ ಇಷ್ಟನೂ ಇಲ್ಲ ಬಿಡಮ್ಮ, ಯಾರು ಏನನ್ನ ಮಾಡ್ಕೊಂಡ್ಲೆ. ಹ್ಞೂ ಸರಮ್ಮ ಆಯಿತು.
ಇವನು ಮನ್ಸಾಗಿಂದ ಈಶ್ಕಿಂಗೆ ಹೇಳ್ತಾವನೆ ಅಂತ ನನಗೆ ತಿಳಿದು. ಇವಾಗ ಹೋಗಿ ಮನೆಗ ಜಗಳ ತೆಗಿತಾನೆ ನೋಡು. ತೆಗಿಲಿ ತೆಗಿಲಿ, ನಮ್ಮ ಅಕ್ಕನ ನೆಮ್ಮದಿಯಾಗಿರ್ಕೂತು ಹಂಗೆ ಮಾಡ್ಬೇಕು ಅವಳ್ಕ. ಮುಂದುವರಿಯುವುದು.